Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ.
ಇನ್ನೊಂದು ಡ್ರೀಮ್ ಅಂದರೆ ನನ್ನ ಆ ನ್ಯಾಷನಲ್ ಆಂಥಮ್ ಮ್ಯಾಚ್ ಶುರುವಾಗೋಕ್ಕಿಂತ ಮುಂಚೆ ಇಂಡಿಯಾದ ನ್ಯಾಷನಲ್ ಆಂಥಮ್ ನಾನು ಇಂಡಿಯಾ ಜೆರ್ಸಿ ಹಾಕ್ಕೊಂಡು ಹೇಳ್ತೀನಿ ಅಂದರೆ ಅದು ಆ ಕ್ಷಣನೇ ತುಂಬ ಚೆಂದ ಇತ್ತು.
ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕೇಳಿ ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು ShesheGowda ಜೊತೆಗೆ ಸಂವಾದ.
ಪ್ರಿಯ ಕೇಳುಗರೆ, kreedaloka ದ ಇಂದಿನ ಸಂಚಿಕೆಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ಟುಡಿಯೋದಲ್ಲಿ ಇವತ್ತು ನಮ್ಮ ಜೊತೆ ಅಂತಾರಾಷ್ಟ್ರೀಯ ಹಾಕಿ ಪಟು ShesheGowda ಇವರಿದ್ದಾರೆ. ಸುಮಾರು 15 ವರ್ಷಗಳ ಕ್ರೀಡಾ ಅನುಭವ ಇವರಿಗಿದೆ. 2022ರಲ್ಲಿ ನಡೆದ ಏಷ್ಯಾ ಕಪ್ನಲ್ಲಿ ಭಾರತಕ್ಕೆ ಕಂಚಿನ ಪದಕವನ್ನು ಗಳಿಸಿದ ತಂಡದ ಸದಸ್ಯರಾಗಿದ್ದರು ಇವರು. ಮಿಡ್ ಫೀಲ್ಡರ್ ಆಗಿ ಇವರು ಭಾರತದ ಹಲವು ಪಂದ್ಯಗಳಲ್ಲಿ, ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರಮಟ್ಟದ ಪಂದ್ಯಗಳಲ್ಲಿ ಆಡಿ ದೇಶಕ್ಕೆ ಹಾಗೂ ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ShesheGowda ಅವರ 15 ವರ್ಷಗಳ ಕ್ರೀಡಾ ಜೀವನದ ಮೆಲುಕು ಹಾಕೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ShesheGowda ಅವರೇ.
Thank you madam.
ನಿಮ್ಮ ಹೆಸರು ಸ್ವಲ್ಪ ಭಿನ್ನವಾಗಿದೆ.
<laughs> ಹೌದು ಮೇಡಮ್, ನನ್ನ ಇನ್ನೊಂದು ಹೆಸರು ರಜಿತ್ ಅಂತ, ಮನೇಲಿ ಕರೆಯೋದು ನಾರ್ಮಲ್, ಬಟ್ ನನಗೆ ಇಷ್ಟವಾದ ಹೆಸರು ಶೇಷೇಗೌಡನೇ.
ಮೂಲತಃ ShesheGowda ತಾವು ಎಲ್ಲಿಯವರು?
ಹಾಸನ ಜಿಲ್ಲೆಯವರು.
ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಹಾಕಿ ಪಟುವಾಗಿ ಹಾಸನದಂಥ ಒಂದು ಪ್ರದೇಶದ ತಾವು ಹೇಗೆ ಈ ಥರದ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು ಎಂಬುದು ಒಂದು ಪ್ರಶ್ನೆ ಬರುತ್ತೆ. ತಮ್ಮ ಬಾಲ್ಯ, ತಮ್ಮ ಕ್ರೀಡಾ ಜೀವನದ ಒಂದು ಪ್ರಾರಂಭ, ಇದರ ಬಗ್ಗೆ ಸ್ವಲ್ಪ ಹೇಳುವುದಾದ್ರೆ?
ನಾನು 1ನೇ ಕ್ಲಾಸಿಂದ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ, ರವೀಂದ್ರನಗರ ಸ್ಕೂಲು ಅಂತ, ಹನುಮಮ್ಮ ಸ್ಕೂಲು ಅಂತಲೂ ಕರೀತಾರೆ.
ಅಂತ ಹೇಗೆ ಗ್ರಾಮೀಣ ಪ್ರದೇಶಕ್ಕೆ ಬರ್ತದೋ?
ಹೌದು, ಹಾಸನ ಒಂದು ಡಿಸ್ಟಿಕಲ್ಲೇ ಇದೆ ಗೌರ್ಮೆಂಟ್ ಸ್ಕೂಲು. ಅಲ್ಲಿ ಒಬ್ಬರು ಮೇಡಮ್ ಇದ್ದರು, PT miss. ಅವರು ತುಂಬಾ ಮಕ್ಕಳಿಗೆ ಸ್ಪೋರ್ಟ್ಸಲ್ಲಿ ಆಡಿಸೋದಾಗಲಿ, ಖೋಖೋ ಆಗಲಿ, ವಾಲಿಬಾಲ್ ಆಗಲಿ, ಹಾಕಿ ಆಗಲಿ, ಹಾಕಿಲಿ ಇನ್ನೂ ಅವರಿಗೆ ತುಂಬ ಇಂಟ್ರೆಸ್ಟು. ಮಕ್ಕಳನ್ನು ಪ್ರತಿಯೊಬ್ಬರು 4:30ಗೆ ಸ್ಕೂಲ್ ಮುಗೀತಾ ಇದ್ದಂಗೆ ಗ್ರೌಂಡಿಗೆ ಅವರಾಗೆ ಸ್ಟೇಡಿಯಮಿಗೆ ಕರ್ಕೋಗಿ ಪ್ರಾಕ್ಟೀಸ್ ಮಾಡಿಸಿ, ಅವರು 6:30 ಗಂಟೆ ಅವರು ಅದೇ ಗ್ರೌಂಡಲ್ಲಿದ್ದು ಪ್ರಾಕ್ಟೀಸ್ ಆದಮೇಲೆ ಮಕ್ಕಳೆಲ್ಲ ಮನೆಗೆ ಹೋದ್ಮೇಲೆ ಅವ್ರು ಮನೆಗೆ ಹೋಗ್ತಾಯಿದ್ರು.
ಒಬ್ಬ ಮಹಿಳೆಯಾಗಿ ಅಂದರೆ ಮನೆಯ ಕಡೆ ಹಾಗೂ ಅವರ ಕರ್ತವ್ಯದ ಕಡೆ ಇಷ್ಟೊಂದು ನಿಷ್ಠೆ ಇರುವಾಗ sports ಬಗ್ಗೆ ಇಷ್ಟೊಂದು ಗೌರವದಿಂದ, ಇಷ್ಟೊಂದು ಕಾಳಜಿಯಿಂದ ಮಕ್ಕಳನ್ನು ಅವರು ಪ್ರೇರೇಪಿಸುತ್ತಿದ್ರು ಅಂತ ಹೇಳುವಾಗ ನಿಜವಾಗಿ ಖುಷಿಯಾಗುತ್ತೆ.
ಹೌದೌದು, ಖಂಡಿತ. ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅನ್ನೋದಕ್ಕೆ ಅವರು ಒಬ್ಬರು ಮುಖ್ಯವಾದ ಕಾರಣ ಅಂತ ನಾನು ಹೇಳ್ಬಲ್ಲೆ.
ಮತ್ತು ಇನ್ನು ನಾವು ಆ ಗ್ರೌಂಡಿಗೆ ಹೋದ್ಮೇಲೆ ನಮಗೆ ಹೇಳ್ಕೊಟ್ಟಂಥ ತರಬೇತುದಾರಾದರು ಕೋಚ್ ರವೀಶ್ ಸರ್ ಅಂತ, ಈಗಲೂ ಅವರು ಹಾಸನ ಮೇಯ್ನು ಕೋಚಾಗಿ ವರ್ಕ್ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿನ ಕೆಲವು ಸೀನಿಯರ್ಸ್ಗಳಾಗಿರ್ಬೋದು. ನಾನೊಂದು 2003-4 ಅನ್ಕೋತೀನಿ ನಾನು ಹಾಕಿ ಸ್ಟಾರ್ಟ್ ಮಾಡಿದ್ದು. ಆವತ್ತು ದಿನಗಳಲ್ಲಿ ನನಗೆ ಒಂದು ಹಾಕಿ ಮೇಲೆ ಇಂಟ್ರೆಸ್ಟ್ ಬರೋಕ್ಕೆ ಕಾರಣ ಆ ಕೋಚಸ್ ಆಗಲಿ, ಆ ಸೀನಿಯರ್ಸ್ ಆಗಲಿ, ಇನ್ನು ಆ ಮಿಸ್.
ಪ್ರೀತಿ. ಅದೇ ಹೇಳ್ತಾರಲ್ಲ, ಪ್ರತಿಯೊಂದು ಪುರುಷನ ಅಥವಾ ಮಹಿಳೆ ಹಿಂದೆ ಒಂದು ಕೈ ಇದ್ದೇ ಇರ್ತದೆ ಅಂತೇಳಿ. ಸೊ ನಿಮ್ಮ ಈ ಸಾಧನೆಯ ಹಿಂದೆ ನಿಮ್ಮ PT miss ಇದ್ರು ಅಂತ ಹೇಳಿ ನೀವು ಅದನ್ನು ಇನ್ನೂ ಸಹ ನೆನಪಿನಲ್ಲಿ ಇಟ್ಕೊಂಡಿದ್ದೀರಿ.
ಹೌದು, ಖಂಡಿತ ಖಂಡಿತ ಹೌದು.
ಸರಿ, ಗ್ರಾಮೀಣ ಪ್ರದೇಶದ ShesheGowda ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಕಿ ಆಟಗಾರರಾಗಿ ಬೆಳೆಯಲು ಹೇಗೆ ಸಾಧ್ಯ ಆಯಿತು ಎನ್ನುವಂಥದ್ದು
ಈಗ ನಾನು 7th ಗಂಟ ಹಾಸನಲ್ಲಿ ಆಡ್ತಾಯಿದ್ದೆ. ಬಟ್ ಅದು ಅಲ್ಲಿಗೆ ಸಾಲಲ್ಲ, ನಾನು ಇನ್ನೂ ಮುಂದೆ ಹೋಗಬೇಕು. ಆಗ ಹಾಸ್ಟೆಲ್ ಅನ್ನೋ ಒಂದು ಆಪ್ಷನ್ ಬಂತು. 8ನೇ ಕ್ಲಾಸಿಗೆ ನಾನು ಕೂಡ್ಗಿ sports ಹಾಸ್ಟೆಲ್, ನಮ್ಮ ಕರ್ನಾಟಕ ಸ್ಟೇಟು, ಆ ಹಾಸ್ಟೆಲಿಗೆ ಹೋಗಿ ಅಲ್ಲಿ ಜಾಯ್ನ್ ಆದೆ. ಸೆಲೆಕ್ಷನ್ ಕೊಟ್ಟೆ, ಆ ಸೆಲೆಕ್ಷನಲ್ಲಿ ಪಾಸ್ ಆದೆ. ಪಾಸ್ ಆಗಿದ ನಂತರ ನಾನು 7th ಸ್ಟ್ಯಾಂಡರ್ಡಿಗೆ ಕೂಡ್ಗೆ sports ಹಾಸ್ಟೆಲಲ್ಲಿ ಜಾಯ್ನ್ ಆಗಿದ್ದೆ. ಎಲ್ಲ ಟ್ರಯಲ್ಸಲ್ಲೂ ಚೆನ್ನಾಗಿ ಕೊಟ್ಟೆ, ಎಲ್ಲರಿಗೂ ಖುಷಿ ಆಯಿತು.
ಆಗುತ್ತೆ. ಸೊ ಹಾಕಿಗಂತಲೇ ನೀವು ಸೆಲೆಕ್ಷನ್ ಕೊಟ್ರಾ?
ಹೌದು ಮೇಡಮ್, ಹಾಕಿಗಂತಲೇ ಸೆಲೆಕ್ಷನ್ ಇತ್ತು. ಹಾಕಿ, ಅಥ್ಲೆಟಿಕ್ಸ್, ವಾಲಿಬಾಲ್ ಎಲ್ಲದರಲ್ಲೂ ಇರುತ್ತೆ. ನಾನು ಹಾಕಿಗಂತಲೇ ಕೊಟ್ಟಿದ್ದು, ನಾನು ಹಾಕಿಲಿ ಸೆಲೆಕ್ಟ್ ಆದೆ. ನನ್ನ ಟರ್ನಿಂಗ್ ಪಾಯಿಂಟ್ ಅಂದರೆ ಅದೇ sports ಹಾಸ್ಟೆಲ್ ಮೇಡಮ್.
ಎಲ್ಲಿ ಅದು ಕೂರ್ಗಿ ಅಂದರೆ?
ಪ್ರತಿಯೊಂದು ಕೂಡಿಗೆ ಕುಶಾಲನಗರದ ಹತ್ರ ಇರೋದು, ಸೋಮವಾರಪೇಟೆ ಹತ್ರ ಕೂಡಿಗೆ.
ಹಾಂ,
ಈಗಲೂ ತುಂಬ ಚೆನ್ನಾಗಿದೆ. ಅಲ್ಲಿ ಪಕ್ಕದಲ್ಲೇ ಸೈನಿಂಗ್ ಸ್ಕೂಲು ಆಗಿದೆ. ಆಯಿತು, ಆ ಹಾಸ್ಟೆಲ್ ಸ್ಟಾರ್ಟಾಗಿ ಒಂದು 30-35 ವರ್ಷ ಆಗಿದೆ. ತುಂಬ ಚೆನ್ನಾಗಿದೆ. ನನ್ನ ವಿದ್ಯಾಭ್ಯಾಸಕ್ಕಾಯಿತು, ಅಲ್ಲೇ ಸ್ಕೂಲು, ಪ್ರತಿಯೊಬ್ಬರು ಟೀಚರ್ ಅದಕ್ಕೋಸ್ಕರನೇ ಬರೋರು. ವಿದ್ಯಾಭ್ಯಾಸ, ಅವ್ರ ತರಬೇತಿ ಎರಡರಲ್ಲೂ ತುಂಬ ಚೆನ್ನಾಗಿ ನನ್ನ ಜೀವನ ಅಲ್ಲಿ ರೂಪಿಸ್ಕೊಂಡೆ ಅಂತ ಅನ್ಕೋತೀನಿ.
ಆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಟರ್ನಿಂಗ್ ಪಾಯಿಂಟ್? ಈಗ ನೀವು sports ಹಾಸ್ಟೆಲ್ಗೆ ಬಹಳಷ್ಟು ಮಕ್ಕಳು ಬರ್ತಾರೆ, ಆದರೆ ಎಲ್ಲರೂ ಈಗ ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಷ್ಟೊಂದು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಿಮ್ಮಲ್ಲಿ ಆ ಟರ್ನಿಂಗ್ ಪಾಯಿಂಟ್ ಅಂತೇಳಿ ಯಾವ ರೀತಿ ನಿಮಗೆ ಈ ಹಾಸ್ಟೆಲ್ ಲೈಫ್ ಒಂದು ಟರ್ನಿಂಗ್ ಪಾಯಿಂಟ್ ಆಯಿತು ಹೇಳ್ಬೋದು?
ಈಗ ಹಾಸ್ಟೆಲು ಅಂದಮೇಲೆ ಬೆಳಗ್ಗೆ ಈವ್ನಿಂಗ್ ಕಂಟಿನ್ಯೂ ಪ್ರಾಕ್ಟೀಸ್ ಇರುತ್ತೆ. ನಾನು ಊರಲ್ಲಿರ್ಬೇಕಾದ್ರೆ ಸಂಜೆ ಒಂದೇ ಟೈಮ್ ಮಾಡ್ತಾಯಿದ್ದಿದ್ದು. ಮನೇಲಿ ಎಷ್ಟು ಊಟ ನಾರ್ಮಲ್ಲು, ನಮ್ಮ ಸ್ವಲ್ಪ ಬಡತನ ಇತ್ತು. ನಾನು ಹಾಸ್ಟೆಲಿಗೆ ಹೋದ್ಮೇಲೆ ಅಲ್ಲಿದ್ದು ಊಟ ಆಗಿರ್ಬೋದು, ಇನ್ನು ಅಲ್ಲಿದ್ದು ಕೋಚಿಂಗ್ ಆಗಿರ್ಬೋದು, ಇನ್ನು ಶಿಕ್ಷಣದ ಬಗ್ಗೆ ತಗೊಂಡ್ರೆ ಅಲ್ಲಿದ್ದು ಎಜುಕೇಷನ್ ಆಗಿರ್ಬೋದು, ಅದೆಲ್ಲ ನನ್ನ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟಾಗಿ ಇದಾಗ್ತದೆ.
ಸೊ ಮೊದಲ ಪಂದ್ಯ ನೆನಪಿದೆಯಾ? ಅಂದರೆ ಈಗ ನೀವು ಸ್ಕೂಲಿಂದ ಆಟ ಆಡೋದು ಒಂದು ಲೆಕ್ಕ, ಅದು ಬೇರೆನೆ. ಈಗ ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂಥ ಒಂದು ಪಂದ್ಯ ಯಾವುದು?
ನಾನು 10th ಇದ್ದೆ ಅನ್ಕೋತೀನಿ. ಆಗ ನಾನು ಮೊದಲನೇ ಬಾರಿ ಕೂಡಿಗೆಯಿಂದ ನಾನು ಭಾಗವಹಿಸಿದ್ದೆ. ಕೂಡಿಗೆ sports ಹಾಸ್ಟೆಲಿಂದನೇ ಒಂದು ತಂಡ ಹೋಗುತ್ತೆ ಸ್ಟೇಟ್ ಟೀಮಿಗೆ. ಆವಾಗ ನಾವು ಫಸ್ಟ್ ಪ್ಲೇಸ್ ಮಾಡಿದ್ದು, ಅದು ಈಗಲೂ ನೆನಪಿದೆ.
ಯಾರ ಜೊತೆ ಆಡಲಿಕ್ಕಿತ್ತು ನಿಮಗೆ?
ಬಳ್ಳಾರಿ ಟೀಮ್ ಅನ್ಕೋತೀನಿ, ಬಳ್ಳಾರಿ ಜಿಲ್ಲೆ ಅನ್ಕೋತೀನಿ, ಕರ್ನಾಟಕ ಸ್ಟೇಟು.
ಸೊ ಇದಿನ್ ಕರ್ನಾಟಕ ಸ್ಟೇಟ್.
ಆ ಸ್ಟೇಟಲ್ಲಿ ನಾವು ಮೊದಲನೇ ಸ್ಥಾನ ಬರುತ್ತೆ. ಆವಾಗ ನಮಗೆ ಮೊದಲನೇ ಟೈಮ್ ನ್ಯಾಷನಲ್ ಸಿಗುತ್ತೆ. ರಾಷ್ಟ್ರೀಯ ಮಟ್ಟಕ್ಕೆ ಸೆಲೆಕ್ಷನ್ ಆಗ್ತೀನಿ. ಚಂಡೀಗಢಲ್ಲಿ ಟೂರ್ನಮೆಂಟ್ ಇರುತ್ತೆ, ನಾವು ಚಂಡೀಗಢಿಗೆ ಹೋಗ್ತೀವಿ. ನನ್ನ ಮೊದಲನೇ ಸ್ಟೇಟ್ ನ್ಯಾಷನಲ್ಸ್ ನಂದಾದು 2010.
ಸೊ ಎಷ್ಟನೇ ವಯಸ್ಸು ಅವಾಗ?
10ನೇ ತರಗತಿಯಲ್ಲಿ ಇದ್ದು 15, 16.
15, 14 ಅಷ್ಟಿರ್ಬೋದು. ಖುಷಿಯಾಗುತ್ತೆ ಅದನ್ನು ಈಗಲೂ ನೆನೆಸ್ಕೊಂಡ್ರು, ತುಂಬ ಚೆನ್ನಾಗಿ.
ಆ ಸಣ್ಣ ಪ್ರಾಯದಲ್ಲಿ ಆ ಜವಾಬ್ದಾರಿ ಅಂದರೆ ಇಷ್ಟೊಂದು ಜವಾಬ್ದಾರಿಯ ಭಾರ ಅಂತ ಹೇಳ್ತಾರೆ, ವೆಯ್ಟ್ ಆನ್ your shoulders, ಅದು ಅಷ್ಟು ಸುಲಭ ಅಲ್ಲಲ್ಲ ಅದನ್ನು ನಿಭಾಯಿಸೋದು.
ಭಾರ ಅಂತ ಯಾವತ್ತೂ ನಾನು ಅಂದ್ಕೊಂಡಿಲ್ಲ. ಅಂದರೆ ನನಗೆ ಅದು ತುಂಬ ಖುಷಿ ಕೊಟ್ಟಿದೆ. ಭಾರ ಇರ್ಬೋದು ಅದು ಇನ್ನೊಂದು ದೃಷ್ಟಿಯಿಂದ ನೋಡಿದ್ರೆ, ಆದರೆ ನನ್ನ ದೃಷ್ಟಿಯಿಂದ ಅದು ನನಗೆ ಮುಂದೆ ಒಂದು ಜೀವನ ಅಡಿಪಾಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ.
ಅಡಿಪಾಯ ಆಯಿತು ನಿಮಗೆ.
ಅದು ಖಂಡಿತ ನನಗೆ ಈಸಿ ಆಯಿತು ತುಂಬ.
ಸೊ ನಿಮ್ಮ ಕ್ರೀಡಾ ಜೀವನದ ಅಡಿಪಾಯ ಅಲ್ಲಿಂದ ಪ್ರಾರಂಭವಾಯಿತು.
ಖಂಡಿತ ಖಂಡಿತ ಅಲ್ಲಿಂದ.
ಸರಿ, ಮುಂದೆ ಈಗ ರಾಷ್ಟ್ರಮಟ್ಟಕ್ಕೆ ನೀವು ಸೆಲೆಕ್ಟ್ ಆಗಿದ್ರಿ ಅಂದರೆ ನಿಮ್ಮ ಒಳ್ಳೆ ಪರ್ಫಾರ್ಮೆನ್ಸಿಂದ ಅಂತ ಹೇಳಿದ್ರಿ. ಈಗ ರಾಷ್ಟ್ರಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಂತ ಹೇಳಿದ್ರೆ they select the best of. ಈಗ ನೀವು ನಿಮ್ಮ ಕೂರ್ಗಿಂದ ಎಷ್ಟೋ ಮಂದಿ ಹೋದವರು, ನೀವೆಲ್ಲರೂ ನ್ಯಾಷನಲ್ಗೆ ಹೋದರೂ ಸಹ ಅಲ್ಲಿಂದ they select only a few.
ಹೌದು.
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಬೇಕಾದ್ರೆ ಇಂಡಿಯನ್ ಟೀಮ್ ಅಂತ ಮಾಡಬೇಕಾದ್ರೆ, ಸೊ ಇಂಡಿಯನ್ ಟೀಮಲ್ಲಿ ShesheGowda ಅವರು ಯಾವಾಗ ಸ್ಥಾನ ಗಿಟ್ಟಿಸಿಕೊಂಡ್ರು?
ನಾನು ನಿಜವಾಗ್ಲೂ ಇದೊಂದು ಹೇಳ್ಬೇಕಂದ್ರೆ, ಎಲ್ಲರಿಗೂ ಈಗ ಪ್ರೆಸೆಂಟ್ ಈಗ ಇಂಡಿಯಾ ಟೀಮ್ ಆಡಬೇಕಂದ್ರೆ ಜೂನಿಯರಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅಂಡರ್ 20 18ಇಂದಾನೇ ಇಂಡಿಯಾ ಕ್ಯಾಂಪ್ ಅಟೆಂಡ್ ಮಾಡೋದಾಗಲಿ, ಅಲ್ಲಿಂದ ಒಂದು ಜೂನಿಯರ್ ಆಡಿ ಆಮೇಲೆ ಸೀನಿಯರಿಗೆ ಬರೋದಾಗಲಿ. ಸೀನಿಯರು ಅಂದರೆ ಒಂದು 20 ಕ್ರಾಸ್ ಆದಂಗೆ 21ಇಂದ ಸೀನಿಯರ್ ಸ್ಟಾರ್ಟ್ ಆಗುತ್ತೆ. ಆದರೆ ನನ್ನ ಜೀವನದಲ್ಲಿ ನಾನು ಮೊದಲನೇ ಬಾರಿ ರಾಷ್ಟ್ರೀಯ ಕ್ಯಾಂಪ್, ಇಂಡಿಯಾ ಕ್ಯಾಂಪ್ ಅಟೆಂಡ್ ಮಾಡಿದ್ದೆ ನಾನು 28 ಇಯರ್ಸಲ್ಲಿ ಫಸ್ಟು ಮೊದಲನೇ ಮ್ಯಾಚ್.
ಬಟ್ ಯಾಕೆ ಈಗ ನೀವು ಪ್ರಾರಂಭದಲ್ಲಿ 16ನೇ ವರ್ಷದಲ್ಲೇ ನ್ಯಾಷನಲ್ ಟೀಮಿಗೆ ಸೆಲೆಕ್ಟ್ ಆದವರು ನೀವು, it has been a long wait ಅಂತ ಅನಿಸುತ್ತೆ.
ಹೌದು ಮೇಡಮ್, ನನ್ನ ಪ್ರಯತ್ನ ನಾನು ಪಡ್ತಾನೆ ಇದ್ದೆ. ನಾನು 2010ಕ್ಕೆ ನಾನು ಇಲ್ಲೇ bengaluru ಕಂಠೀರವ ಸ್ಟೇಡಿಯಮಲ್ಲಿರೋ ಹಾಸ್ಟೆಲಿಗೆ ಬಂದೆ. ಅಲ್ಲಿಂದ ನನ್ನ ಕಾಲೇಜ್ ಲೈಫ್ ಸ್ಟಾರ್ಟ್ ಆಯಿತು. ನಾನು ಇಲ್ಲೇ ಬ್ಯಾಂಗ್ಳೂರು ಯೂನಿವರ್ಸಿಟಿಲೇ ಓದಿದ್ದು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ. ನನ್ನ ಜೂನಿಯರ್ ಏಜಲ್ಲಿದ್ದಾಗ 2010, 11, 12 ಆಯಿತು. ಜೂನಿಯರಲ್ಲಿ ಖಂಡಿತ ತುಂಬ ಚೆನ್ನಾಗಿ ಆಡಿದ್ದೀನಿ. ಇಂಡಿಯಾದಲ್ಲಿ ಹೇಳ್ತಾರಲ್ಲ, ಈಗ ತುಂಬ ಚೆನ್ನಾಗಿ ಆಡಿದ್ರೆ ಸಾಲದು, ಅವನಿಗೆ ಬೆನ್ನೆಲುಬಾಗಿ ಹಿಂದೆ ಯಾರೋ ಪುಷ್ ಮಾಡಬೇಕು, ಆಗ ಮಾತ್ರ ಒಂದು ಮಟ್ಟಕ್ಕೆ ಹೋಗಿ ಸೇರೋಕ್ಕಾಗೋದು ಅಂತ.
ಅಂದರೆ ಗಾಡ್ ಫಾದರ್ ಬೇಕು ಅಂತ ಹೇಳ್ತಿದ್ರೆ ನೀವು ಇನ್ನೊಂದು ಅರ್ಥದಲ್ಲಿ.
ಆ ಒಂದು ಖಂಡಿತ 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 ಬೇಕು. ಆ ಒಂದು ಗಾಡ್ ಫಾದರ್ ನನಗಿತ್ತಿಲ್ಲ, ಬಟ್ ನನ್ನ ಶ್ರಮ ಅಷ್ಟೇ ಒಂದಿತ್ತೇ ಹೊರತು ಆ ಜೂನಿಯರ್ ಏಜಲ್ಲಿ ನನಗೆ ಸಿಗಲಿಲ್ಲ. ಅದಾದಮೇಲೆ ನನಗೆ ಜಾಬು ಆಯಿತು. 2016ರಲ್ಲಿ ನನಗೆ ರೈಲ್ವೆ ಜಾಬ್ ಆಯಿತು.
ನ್ಯಾಷನಲ್ ಲೆವೆಲಲ್ಲಿ ಸುಮ್ಮನೆ ಸ್ಥಾನ ಪಡೆದಿದ್ರು, ರೈಲ್ವೆಯಲ್ಲಿ ನಿಮಗೆ ಕೆಲಸ ಸಿಕ್ಕಿತ್ತಲ್ಲ, ಅದು ಯಾವ ಆಧಾರದ ಮೇಲೆ ಸಿಕ್ಕಿತ್ತು?
ಯೂನಿವರ್ಸಿಟಿ, ನಾರ್ಮಲ್ ನ್ಯಾಷನಲ್ಸು ಈ ರೀತಿಯೆಲ್ಲ ಆಡ್ತಿದ್ದೆ. ನನ್ನ ಈ ಡೊಮೆಸ್ಟಿಕ್ ಟೂರ್ನಮೆಂಟ್ ಇಂಡಿಯಾದೊಳಗೆ ಆಗ್ತಿರೋದು ನಾನು ಎಲ್ಲದರಲ್ಲೂ ಮೆಡಲ್ ಮಾಡಿದ್ದೀನಿ, ಎಲ್ಲದರಲ್ಲೂ ಮೆಡಲ್ ಆಗಿದೆ, ಬಂದು ಬೆಸ್ಟ್ ಪ್ಲೇಯರ್ ಅಂತ ತಗೊಂಡಿದ್ದೀನಿ, ಎಲ್ಲ ಬಂದು ಚೆನ್ನಾಗಿ ಆಡ್ತೀಯ ನೀನು ಅಂತಲೂ ಹೇಳಿದ್ದಾರೆ. ಆದರೆ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಗುವಾಗ ನಾನು ಇತ್ತಿಲ್ಲ.
ಆ ರಾಷ್ಟ್ರ ಮಟ್ಟದ ಟೀಮಲ್ಲಿ ಸ್ಥಾನ ಪಡೆಯಲು ನೀವು ವಿಫಲರಾದ್ರಿ
ಹೌದು, ಅಲ್ಲಿಗೆ ಪುಷ್ ಮಾಡೋದಕ್ಕೆ ಯಾರೂ ಇತ್ತಿಲ್ಲ. ನಾನು ಆ ಪ್ರಯತ್ನದಲ್ಲಿ ಸ್ವಲ್ಪ ವಿಫಲ ಆದೆ. ಆದರೆ ನಾನು ಯಾವತ್ತೂ ನನಗೆ ಸಿಗಲಿಲ್ಲ, ಆಯಿತು ನನಗಿಲ್ಲಿ ನನ್ನ ಜಾಬ್ ಆಯಿತು ಸಾಕು ನನಗೆ ಅಂತ ನಾನು ಯಾವತ್ತೂ ಕೂರಲಿಲ್ಲ. 2016ಗೆ ರೈಲ್ವೆ ಜಾಯ್ನ್ ಆದೆ. ಅಲ್ಲಿಂದ ಕಂಟಿನ್ಯೂ ಇಲ್ಲಿವರೆಗೂ 2025ವರೆಗೂ ಕಂಟಿನ್ಯೂ ಮೆಡಲ್ ಫಸ್ಟ್ ಇಲ್ಲ ಸೆಕೆಂಡು ನಮಗೆ ಸೀನಿಯರ್ ನ್ಯಾಷನಲ್ಸಲ್ಲಿ ನಂಗೆ ಬರ್ತಾನೆ ಇದೆ. ಆ ಒಂದು ಆಧಾರದ ಮೇಲೆ 2022ಲಿ ಒಂದು ಸೀನಿಯರ್ ನ್ಯಾಷನಲ್ಸ್ ಬ್ಯಾಂಗ್ಳೂರಲ್ಲೇ ಆಯಿತು. ಆವತ್ತಿನ ದಿನ ಮೊದಲನೇ ಬಾರಿಗೆ ನನಗೆ ಇಂಡಿಯಾ ಕ್ಯಾಂಪ್ ಸಿಕ್ತು. ಮೊದಲನೇ ಬಾರಿಗೆ ಇಂಡಿಯಾ ಕ್ಯಾಂಪು ಮತ್ತು ಮೊದಲನೇ ಬಾರಿ ಏಷ್ಯಾ ಕಪ್ಪು ಒಂದು ಟೀಮ್ ರೆಡಿ ಮಾಡ್ತಾಯಿದ್ರು, ಅಲ್ಲಿಗೆ ನಾನು ಸೆಲೆಕ್ಟ್ ಆದೆ.
ಈಗಿನ ಮಕ್ಕಳಿಗೆ ಹೇಳ್ಬೇಕಂದ್ರೆ 25 ವರ್ಷ ಆದಂಗೆ ಎಲ್ಲ ಬಿಟ್ಬಿಡ್ತಾರೆ, ನನಗೆ ಏನೂ ಸಿಗಲಿಲ್ಲ, ಜಾಬ್ ಒಂದು ಸಿಕ್ತು ನನಗೆ ಸಾಕು ಅಂತ ಹೋಗ್ತಾರೆ ಹೊರತು ಕೊನೆವರೆಗೂ ಆಡಬೇಕು, ನನ್ನ ಲೈಫ್ ಇದರಲ್ಲೇ ಇದೆ ಅಂತ ಕೊನೆವರೆಗೂ ಬಿಡ್ದಲೇ ಚಾಲೆಂಜಾಗಿ ತಗೊಳ್ಳೋರು ತುಂಬ ಕಮ್ಮಿ ಜನ.
ನೀವು ಹೇಳ್ತಿರೋದು ಒಂದು ಸರಿ. ಹಾಗಾದರೆ ಈಗ ಕ್ರೀಡೆಯಲ್ಲಿ you are at the peak of career between say 18 to 24, 25 ಅಂತ ಹೇಳ್ತಾರೆ. ರಾಷ್ಟ್ರ ಮಟ್ಟದ ಟೀಮ್ನಲ್ಲಿ ನಿಮಗೆ ಸ್ಥಾನ ಗಿಟ್ಟಿಸಿದ್ದೆ ನೀವು 28ರಲ್ಲಿ. ಸೊ ಆ 16 ವರ್ಷದಿಂದ 28ರವರೆಗೆ ಆ ಕಂಟಿನ್ಯೂಸ್ ಆ ನಿಮ್ಮ ಮೋಟಿವೇಶನ್ ಇಟ್ಕೊಳ್ಬೇಕಲ್ಲ, you should not give up hopes. ನಾನು ಇವತ್ತೆಲ್ಲ ನಾಳೆ ಸೆಲೆಕ್ಟ್ ಆಗ್ತೇನೆ ಅಂತ ಹೇಳಿ ನೀವು ಆ ಹೋಪ್ಸ್ ಇಟ್ಕೊಂಡಿದ್ರಲ್ಲ, ಅದು ಹೇಗೆ ಸಾಧ್ಯ ಆಯಿತು ShesheGowda? ಯಾಕೆಂತ ಹೇಳಿದ್ರೆ ಬಹಳಷ್ಟು ಒತ್ತಡಗಳಿವೆ ಎಲ್ಲ ಕಡೆಯಿಂದ. ಯಾಕೆ ನೀನು ಸೆಲೆಕ್ಟ್ ಆಗಲಿಲ್ಲ, ಯಾಕೆ ರಾಷ್ಟ್ರ ಮಟ್ಟದಲ್ಲಿ ಆ ಟೀಮಲ್ಲಿ ಒಂದು ಸ್ಥಾನ ಸಿಕ್ಕಿಲ್ಲ ಎನ್ನುವ ಒಂದು ಪ್ರೆಷರ್ ಇದ್ದೇ ಇರ್ತದಲ್ವ, ಅದನ್ನು ನಿಭಾಯಿಸಿಕೊಂಡು ಮತ್ತೆ ನಿಮ್ಮ ಪ್ರಯತ್ನವನ್ನು ಬಿಡದೇ ಇರುವಂಥದ್ದು it's a quite challenging.
ಖಂಡಿತ ಮೇಡಮ್, ಅದನ್ನು ಹೇಳ್ಬೇಕಂದ್ರೆ ಪ್ರೆಷರ್ ಅಂತೂ ನಿಜವಾಗ್ಲೂ ಇತ್ತು. ಅದೆಲ್ಲನೂ ಮೀರಿ ನಾನು ಅದನ್ನು ಪ್ರಯತ್ನ ಪಟ್ಟಿದ್ದು ಅಂದರೆ ಹಾಕಿ ಮೇಲಿರೋ ಒಂದೇ ಒಂದು ಲವ್ವಿಗೋಸ್ಕರ. ಆ ಪ್ರೀತಿ ನನ್ನ ಇಲ್ಲಿವರೆಗೂ ಕರ್ಕೊಬಂದಿದೆ. ನನಗಿರೋ ಕಾಲ ನಾನು ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದೀನಿ, ನಂತರನೇ ಇನ್ನೂ ಮುಂದೆ ಯಾರು ಇನ್ನೂ ಹಾಗೆ ಆಗಲಿ ಅಂತ ನನ್ನ ಅಭಿಲಾಷೆ ಅಷ್ಟೇ. ನಾನು
ನಿಮಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕಂತ ಹೇಳಿದ್ರೆ ಕ್ರೀಡಾ ಪ್ರೀತಿಯನ್ನು ನೀವು ಉಳಿಸಿಕೊಂಡು ಆನಂತರ ಒಂದು ಭಾರತದ ಟೀಮ್ನಲ್ಲಿ ಒಂದು ಸ್ಥಾನ ಗಿಟ್ಟಿಸ್ಕೊಂಡ್ರಲ್ವ, really hats off to you for your perseverance.
ಖಂಡಿತ. Thank you, thank you madam.
So ಇಲ್ಲಿ ನಿಮಗೆ ಕಾನ್ಸ್ಟೆಂಟ್ ಆಗಿ ನಿಮಗೆ ಬೆನ್ನೆಲುಬುವಾಗಿ ಇದ್ದವರು ಯಾರು? ಈ ಟೈಮಲ್ಲಿ ಬಹಳ ಒಂಥರ ಯಂಗ್ಸ್ಟರ್ಸ್ ಡಿಪ್ರೆಷನ್ಗೆ ಹೋಗ್ತಾರೆ. ಓಕೆ, ನಿಮಗೆ ಒಂದು ಕಾನ್ಸಲೇಷನ್ ಅಂತ ಹೇಳಿದ್ರೆ you had a job, ಒಂದು ಜಾಬ್ ಸಿಕ್ಕಿದ್ದರಿಂದ I think you are able to maintain that your mental equilibrium.
ಬೆನ್ನೆಲುಬು ಅಂದರೆ ಅದು ನನ್ನ ಶ್ರಮನೇ ಅಂತ ನಾನು ಹೇಳ್ಕೊತೀನಿ. ನಮ್ಮಲ್ಲಿ ಹೇಳ್ತಾರೆ ನ್ಯಾಷನಲ್ಸು ನೀನು ಮೆಡಲ್ ಮಾಡು, 1 in 3 medal ಮಾಡು. ಯಾಕಂದರೆ 30 ಟೀಮು ಇಡೀ ಭಾರತದಿಂದ ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಫಸ್ಟ್ ಪ್ಲೇಸ್ ಮಾಡಿದವರಿಗೆ ಜಾಸ್ತಿ ಆ ಟೀಮಿಂದ ಜಾಸ್ತಿ ಜನಕ್ಕೆ ಕ್ಯಾಂಪಿಗೆ ಕಳ್ಸೋದಿರುತ್ತೆ. ನಾನು 2017ರಿಂದ 2022ವರೆಗೂ ಕಂಟಿನ್ಯೂ 1 in 2 medal ಇದೆ ನನ್ನ ಹತ್ರ. 4 ಗೋಲ್ಡ್ ಮೆಡಲ್ ಇದೆ. ನಾನು ರೈಲ್ವೆಗೆ ರೆಪ್ರೆಸೆಂಟ್ ಮಾಡ್ತಾಯಿದ್ದೆ. ರೈಲ್ವೆಗೆ 2006ರಿಂದ ರೆಪ್ರೆಸೆಂಟ್ ಮಾಡ್ತಾ ಸೀನಿಯರ್ ನ್ಯಾಷನಲ್ಸಿಗೆ ನಾನು ಒಬ್ಬನೇ ಕರ್ನಾಟಕದಿಂದ. ಹಾಗಾಗಿ ಈ ಹುಡುಗ ಯಾವಾಗಲೂ ಸೀನಿಯರ್ ನ್ಯಾಷನಲ್ಸಲ್ಲೇ ಇದ್ದಾನೆ, ಇವನು ಮೆಡ್ಲಿದೆ ಅನ್ನೋ ಒಂದು ಎಲ್ಲರಿಗೂ ಮೈಂಡ್ ಸೆಟ್ಟಲ್ಲಿ ಬಂತು. ಆಗ ಇವನಿಗೊಂದು ಚಾನ್ಸ್ ಕೊಡೋಣ ಅನ್ನೋ ಒಂದು ಇದರಲ್ಲಿ 2022ರಲ್ಲಿ ನನಗೆ ಮೊದಲನೇ ಬಾರಿ ಇಂಡಿಯಾ ಕ್ಯಾಂಪ್ ಸಿಗುತ್ತೆ. ಆವತ್ತಿನ ಖುಷಿ ಯಾರಿಗೂ ಹೇಳೋಕ್ಕಾಗಲ್ಲ, ಆವತ್ತು ತುಂಬಾ ಖುಷಿ.
ಅಂದರೆ ನಿಮಗೂ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ವಾ by the time you had given up hopes? ಅಂದರೆ ನ್ಯಾಷನಲ್ ಲೆವೆಲಲ್ಲಿ ಬಹುಶಃ ಇನ್ನೂ ನನಗೆ ಸಿಗೋದು 28ರ ನಂತರ ಕಷ್ಟ ಅಂತ ಹೇಳಿ ಎಲ್ಲೋ ಮನಸ್ಸಿನೊಳಗೆ ಬಂದಿರ್ತದಲ್ಲ ಅದು.
28. ಹಾಂ, ನನ್ನ ಪ್ರಯತ್ನ ನಾನು 30ರವರೆಗೂ ನನ್ನ ಪ್ರಯತ್ನ ನಾನು ಎಲ್ಲೂ 1% ಕೂಡ ಕಮ್ಮಿ ಮಾಡಬೇಡ. ಈಗ ನಾನು 30 ವರ್ಷ ಆಗಿದ್ದರೂ ನಾನು ಇಲ್ಲ, ನಾನು 22, 21 ನಾನು ಹೆಂಗೆ ಓಡ್ತಿದ್ದೀನಿ ಹಂಗೆ ಓಡ್ತೀನಿ ಅಂತ. ಈಗ ರೀಸೆಂಟಾಗಿ ಮೊನ್ನೆ HL ಆಯಿತು, IPL ಥರನೇ ಹಾಕಿಲೂ ಲೀಗ್ ಆಯಿತು. ನಾನು ತಮಿಳ್ನಾಡು ಡ್ರ್ಯಾಗನ್ ಟೀಮಿಗೆ ಹೌದು.
ರೈಲ್ವೆ ರೆಪ್ರೆಸೆಂಟ್ ಮಾಡಿದ್ರಿ ನೀವು. ಓಕೆ.
ಈಗ ನಾರ್ಮಲಾಗಿ ಒಂದು ಇಂಟರ್ನ್ಯಾಷನಲ್ ಮ್ಯಾಚಲ್ಲೇ ತಗೊಂಡ್ರೆ ಒಂದು ಮ್ಯಾಚಲ್ಲಿ 8 ಕಿಲೋಮೀಟರ್ಸ್ ಓಡೋದು ಅತಿ ಹೆಚ್ಚು. ಜಾಸ್ತಿ ಅಂದರೆ 10 ಕಿಲೋಮೀಟರ್ ಓಡ್ತಾರೆ. ನಾನು ಈ ಲೀಗಲ್ಲಿ ಒಂದು ಮ್ಯಾಚಲ್ಲಿ 12 ಕಿಲೋಮೀಟರ್ ಓಡಿದ್ದೆ.
ಅಂದರೆ ಮಿಡ್ಫೀಲ್ಡರಿಗೆ yes do the highest running ಅಂತ ಹೇಳ್ತಾರಲ್ವಾ?
ಹೌದು ಹೌದು ಹೌದು, ತುಂಬಾ ಓಡಬೇಕು.
So you are a midfielder.
ಯಾ, ನಾನು ಮಿಡ್ಫೀಲ್ಡರ್.
Okay.
ಮತ್ತು
So you are able to match with youngsters, ಅಂದರೆ 16-18 ವರ್ಷದ ಹುಡುಗರ ಜೊತೆ.
ಹೌದು ಹೌದು ಹೌದು. ನನ್ನ ಫಿಟ್ನೆಸ್ ನಾನು ಇನ್ನೂ ಕಾಪಾಡಿಕೊಂಡು ನಾನು ಬೇರೆ ಯಾರಿಗೋ ಒಬ್ರಿಗೆ ಮಾದರಿ ಆಗ್ತೀನಿ. ಯಾರೋ ಈಗ ನಾನು ಗ್ರೌಂಡಿಗೆ ಹೋದಾಗ ಈ ಹಾಸ್ಟೆಲ್ ಮಕ್ಕಳು, ನಾನು ಇಲ್ಲೇ ಹಾಸ್ಟೆಲಲ್ಲಿ ಓದಿದ್ದು, ಹಾಸ್ಟೆಲ್ ಮಕ್ಕಳಿಗೆ ಇಲ್ಲ ಅಣ್ಣ ಇಲ್ಲಿವರೆಗೂ ಆಡ್ತಾಯಿದ್ದಾರೆ, ನಾವು ಆಡಬೇಕು, ನಾವ್ಯಾಕೆ 22 23ಕ್ಕೆ ಬಿಟ್ಟು ಬಿಡೋದು. ಕೆಲವ್ರು ಮಕ್ಕಳು ಡಿಗ್ರಿ ಆದಂಗೆ ನನಗೆ ಜಾಬ್ ಸಿಗಲಿಲ್ಲ ಅದು ಇದು ಅಂತ ಬಿಟ್ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ಜನನೂ ನಾನು ನೋಡಿದ್ದೀನಿ, ಡಿಗ್ರಿ ಆದಮೇಲೆ ಹಾಸ್ಟೆಲ್ದು 5 ಇಯರ್ಸ್ ಮುಗಿದ್ಮೇಲೆ ಹೊರಗಡೆ ಮನೆ ರೂಮ್ ಮಾಡಿಕೊಂಡು ಬಂದು ಪ್ರಾಕ್ಟೀಸ್ ಮಾಡೋ ಹುಡುಗರು ನೋಡಿದ್ದೀನಿ. ಅವ್ರ ಲೈಫ್ ಮುಂದೆ ಖಂಡಿತ ಇಂಪ್ರೂವ್.
ಈ ನಿಮ್ಮ ಕಷ್ಟದ ಸಮಯದಲ್ಲಿ ಅಂದರೆ ಒಂದು ನೀವು ಎಷ್ಟು ಹೇಳಿದರೂ ಮನಸ್ಸಿನಲ್ಲಿ ಕೊರಗು ಇದ್ದೇ ಇರ್ತದೆ. ನಿಮಗೆ ಸಾಧ್ಯ ಇದೆ, ನೀವು ನ್ಯಾಷನಲ್ ಟೀಮಲ್ಲಿ ಸೆಲೆಕ್ಟ್ ಆಗ್ತೀರಾ ಅಂತ ಹೇಳಿ ನಿಮಗೆ ಬೆನ್ನೆಲುಬುವಾಗಿ ಇದ್ದವರು ಯಾರಾದರೂ ಇದ್ದಾರಾ?
ಈಗ ಅಪ್ಪ ಅಮ್ಮನೇ ಮುಖ್ಯ, ನೀನು ಆಡು ಅಂತ ನನಗೆ ಸಪೋರ್ಟ್ ಮಾಡಿದವರು ಅವರೇ. ಏಕೆಂದರೆ ನಾನು ಹೇಳ್ದೆ ಆಗಲೇ, ಮನೆ ಪರಿಸ್ಥಿತಿ ನನ್ನ ಬಾಲ್ಯ ಜೀವನದಲ್ಲಿ ತುಂಬಾ ಕಷ್ಟ ಇತ್ತು. ನಾನು ಒಂದು ಕೆಲಸಕ್ಕೆ ಸೇರಿದ ಮೇಲೆ ಸ್ವಲ್ಪ ಸುಧಾರಣೆ ಆಯಿತೇ ಹೊರತು ಮುಂಚೆ ಅಷ್ಟೇ ಇತ್ತು. ಈಗ ನನಗೆ ಯಾವ್ದಾದ್ರು ಹಾಸನ ಹಾಕಿ ಡಿಸ್ಟಿಕ್ಕಿಂದ ಸ್ಟಿಕ್ಕು ಶೂಸು ಯಾರು ಕೊಟ್ಟರೆ ಅಷ್ಟೇ ನಾನು ಹೋಗಿ ಆಡ್ತಿದ್ದಿದ್ದು. ನಾನಾಗೆ ಹೋಗಿ ಖರೀದಿ ಮಾಡಿದ್ದು ಅಂದರೆ ನಾನು ಒಂದು ಫೈನಲ್ ಡಿಗ್ರಿ ಇದ್ದಾಗ ನಾನು ಖರೀದಿ ಮಾಡಿದ್ದು ಅಂದರೆ ಅಲ್ಲಿವರೆಗೂ ನನಗೆ ಯಾವುದೋ ಒಬ್ಬರು ಸ್ಟಿಕ್ ಸ್ಪಾನ್ಸರ್ ಮಾಡಿದ್ರೆ, ಇಲ್ಲ ಶೂಸ್ ಮಾಡಿದ್ರೆ, ಇಲ್ಲ ನಾನು ಹಾಸ್ಟೆಲಲ್ಲಿದ್ದಾಗ ವರ್ಷಕ್ಕೆ ಒಂದು ಸತಿ ಕಿಟ್ ಬರೋದು, ಅದು ಒಂದು ಕಿಟ್ಟು 4-5 ಮಂತ್ಸ್ ಬರೋದು.
ಸ್ಪಾನ್ಸರ್ ಮಾಡಿದವರೇ.
ಆಮೇಲೆ ಮತ್ತೆ ಮತ್ತೆ ಯಾರು ಕೊಟ್ಟರೇ ಆಟ ಹಂಗಿತ್ತು. ಅಪ್ಪ ಗಾರೆ ಕೆಲಸ ಮಾಡೋರು, ಅಮ್ಮ ಹಾಸನಲ್ಲೇ ಒಂದು ಹಾಸ್ಟೆಲ್ ಇತ್ತು, sports ಹಾಸ್ಟೆಲು, ಅಲ್ಲಿ ಅಡುಗೆ ಕೆಲಸಕ್ಕೆ ಹೋಗೋರು. ಇನ್ನು ನನ್ನ ಜೊತೆ ನನ್ನ ತಂಗಿ ಹೇಳ್ಬೇಕಂದ್ರೆ ನನಗಿಂತ ಒಳ್ಳೆ ಪ್ಲೇಯರ್ ಅಂತಲೇ ಹೇಳ್ಬೋದು. ಇಂಡಿಯಾ ಕ್ಯಾಂಪ್ ಅಟೆಂಡ್ ಮಾಡಿದ್ದಾಳೆ. ಅವಳಿಗೂ ಕೊನೆಯದಾಗಿ ಏನೂ ಸಿಗ್ದಲೆ ಅವಳು ಒಂದು NS ಅಂತ ಕೋಚಿಂಗ್ ಮಾಡಿಬಿಟ್ಟು ಈಗ ಹಾಕಿ ಕೋಚಾಗಿ ಮಡಿಕೇರಿ ಸಾಯಿಲಿ ಅವಳು ತರಬೇತಿ ಕೋಚಾಗಿ ವರ್ಕ್ ಮಾಡ್ತಾಯಿದ್ದಾಳೆ.
ಸೊ ಇಬ್ಬರು sports ಫೀಲ್ಡಲ್ಲಿ ಇದ್ದೀರಾ.
ಹೌದು, ನಾನು ನನ್ನ ತಂಗಿ.
ಅಂದರೆ ಇಷ್ಟೊಂದು ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮ ತಂದೆ ತಾಯಿಯವರು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಅಥವಾ ನಿಮ್ಮ ಜೀವನದ ಒಂದು ಗುರಿ ಇತ್ತು ಏನೋ, ಕ್ರೀಡೆಯಲ್ಲಿ ಏನಾದರೂ ಮಾಡಬೇಕು ಎನ್ನುವ ಆ ಗುರಿಯನ್ನು ಈಡೇರಿಸಲು ಅವರ ಪ್ರಯತ್ನ ಪಟ್ಟರು. ಅವರ ಸಪೋರ್ಟ್ ಇಲ್ಲದೇ ಇದ್ದಿದ್ರೆ ನಿಮಗೆ ಇದು ಕಷ್ಟ ಆಗ್ತಿತ್ತಲ್ವ?
ಖಂಡಿತ ಖಂಡಿತ. ಅದೇ ಅಪ್ಪ ಅಮ್ಮ ಆಯಿತು, ಅಲ್ಲಿನ ಗುರುಗಳಾದರು, ಕೋಚಸ್ಗಳು. ನನಗೆ ಸ್ವಲ್ಪ ಜನ ಅವ್ರ ಕೈಯಲ್ಲಿ ಈಗ ನನ್ನ ಪುಷ್ ಮಾಡೋಕ್ಕಾಗಲಿಲ್ಲ ಅಂದರೂ ಅವರ ಮಾತುಗಳು ನನಗೆ ಒಂದು ಹುಮ್ಮಸ್ ಕೊಡುತ್ತೆ, ಇಲ್ಲ ಈ ತುಂಬ ಒಳ್ಳೆ ಹುಡುಗ, ಇಷ್ಟು ಚೆನ್ನಾಗಿ ಆಡ್ತಾನೆ, ಇವನು ಆಡಬೇಕು ಅನ್ನೋ ಒಂದು ಒಳ್ಳೆ ಮಾತುಗಳು ನನಗೆ ಇನ್ನೂ ಒಂದು ಜೋಶ್ ಕೊಡ್ತಿತ್ತು.
ಜೋಶ್ ಕೊಡುತ್ತೆ. ಅಂದರೆ ಪ್ರಾರಂಭದಲ್ಲಿ ಎಲ್ಲೋ ನೀವು ಹೇಳಿದ್ರಿ ಗಾಡ್ ಫಾದರ್ ಬೇಕು ಅಂತೇಳಿ, ಆದರೆ ಗಾಡ್ ಫಾದರ್ ಇಲ್ಲದೆ ಕೂಡ ಇಂಡಿಯಾ ಟೀಮಲ್ಲಿ ಸ್ಥಾನ ಗಿಟ್ಟಿಸಿಕೊಳ್ಬಹುದು ಅಂತ ನೀವೇ ತೋರಿಸಿಕೊಟ್ರಿ ಅಂತ ಕಾಣುತ್ತೆ.
ಅದು ಖಂಡಿತ ಮೇಡಮ್. ಎಲ್ಲರಿಗೂ ಇಲ್ಲ ಬ್ಯಾಕ್ಗ್ರೌಂಡ್ ಇದ್ದರೆ ಮಾತ್ರನೇ ಇಂಡಿಯಾ ಆಡೋಕ್ಕಾಗೋದು, ಇಲ್ಲಾಂದರೆ ಆಡೋಕ್ಕಾಗಲ್ಲ ಅಂತ ನಾನು 100% ಅಂತೂ ಹೇಳೋಕ್ಕಾಗಲ್ಲ.
There are a few exceptions ಅಲ್ವಾ?
80 ಆ ರೀತಿ.
ಸೊ
ಅದರಲ್ಲೂ ಮಧ್ಯದಲ್ಲೂ ತುಂಬ ಚೆನ್ನಾಗಿ ಆಡಿ ಹೋಗೋರು. ಈಗಲೂ ಇಂಡಿಯಾ ಟೀಮ್ ನೀವೇ ನೋಡಿರ್ಬೋದು, back to back Olympic medal ಮಾಡಿದ್ರು ಇಂಡಿಯಾ ಟೀಮು. ಅದರಲ್ಲಿ ನಾನು ಒಂದು ಟೈಮಲ್ಲಿ ನಾನು ಅದೊಂದು ಪಾರ್ಟ್ ಆಫ್ ಟೀಮ್ ಆಗಿದ್ದೆ ಅನ್ನೋಕ್ಕೆ ಈಗಲೂ ಪ್ರೆಸೆಂಟ್ ನಾನು ಅದೊಂದು ಟೀಮಲ್ಲಿ ಆಡ್ತಾಯಿದ್ದೀನಿ, ಅಲ್ಲಿದ್ದ ಪ್ಲೇಯರ್ಸ್ಗಳ ಜೊತೆ ನನಗೆ ಸಂಬಂಧ ಇದೆ ಅನ್ನೋದು ಭಾಳ ಖುಷಿಯಾಗುತ್ತೆ.
ಒಲಿಂಪಿಕಲ್ಲಿ ಬ್ಯಾಕ್ ಟು ಬ್ಯಾಕ್ ಮೆಡಲ್ ಏನೋ ಆಗಿದೆ, ಆದರೆ ಆ golden period of India's hockey ಅದು ಮರುಕಳಿಸುವ ಸಾಧ್ಯತೆಗಳು ಎಷ್ಟು ಇವೆ ಅಂತ ಅನಿಸುತ್ತೆ ನಿಮಗೆ ShesheGowda ಅವರೇ?
ಇವತ್ತಿನ ಹಾಕಿಗೆ ಖಂಡಿತ ಮೇಡಮ್, ಆ ಒಲಿಂಪಿಕ್ ಗೋಲ್ಡ್ ಆಯಿತು, 8 ಗೋಲ್ಡ್ ಆಗಿ ಹೆಂಗೆ ಸಿಕ್ಕಿದೆ. ಮುಂದಿನ ನಮ್ಮ ಹಾಕಿ ಕೆರಿಯರಲ್ಲಿ ಖಂಡಿತ ಹಾಕಿಗೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ, ಗೋಲ್ಡ್ ಅಂತೂ ಕಂಡು ಬರ್ಬೋದು.
ಬಹುಶಃ 1980ರಲ್ಲಿ ಮಾಸ್ಕೋ ಒಲಿಂಪಿಕ್ಸಲ್ಲಿ ಸಿಕ್ಕಿದ ಗೋಲ್ಡೇ ಕೊನೆಯ ಗೋಲ್ಡ್.
1980ರಲ್ಲಿ ಕೊನೆಯದಾಗಿ, 1980 ಕೊನೆಯದಾಗಿ.
ಹೌದು, 1980.
ನಾವು ವರ್ಲ್ಡ್ ಕಪ್ ಬಂದು 1975 March 15 ಅದೇ ಕೊನೆ ವರ್ಲ್ಡ್ ಕಪ್ಪು. ಈಗ
ಸೊ ಆ ಗೋಲ್ಡನ್ ಪೀರಿಯಡ್ ಮರುಕಳಿಸ್ತದೆ ಎನ್ನುವ ಒಂದು ಆಸೆ ನಿಮಗೆ ಇನ್ನೂ ಇದೆ.
ಖಂಡಿತ ಖಂಡಿತ ಮೇಡಮ್, ತುಂಬ ಚೆನ್ನಾಗಿದೆ ಇವಾಗ ಪ್ರೆಸೆಂಟ್ ಹಾಕಿ ಟೀಮು.
ತುಂಬ ಕಾಂಪಿಟೇಟಿವ್ ಆಗಿದೆ. ಪ್ರತಿಯೊಂದು ಟೀಮ್ ಕೂಡ ಬಹಳಷ್ಟು ಚೆನ್ನಾಗಿ ಆಡ್ತದೆ. ಯುರೋಪಿಯನ್ ಟೀಮ್ಸ್ ಇರಲಿ, ಆಫ್ರಿಕನ್ ಟೀಮ್ಸ್ ಇರಲಿ, ಏಷ್ಯನ್ ಟೀಮ್ಸ್ ಇರಲಿ, ಚೈನಾ, ಕೊರಿಯಾ, ಭಾರತ, ಪಾಕಿಸ್ತಾನ ಅಥವಾ ಈಚೆ ಯುರೋಪಿಯನ್ ಎಲ್ಲ ದೇಶಗಳು ಬಹಳ ಚೆನ್ನಾಗಿ ಆಡ್ತಾವೆ.
ಹೌದು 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 ಹೌದು. ಪಾಕಿಸ್ತಾನ ಅಂದಾಗ ನನ್ನ ಮೊದಲನೇ ಮ್ಯಾಚು ನಡೆದಿದ್ದು ಪಾಕಿಸ್ತಾನದ ಜೊತೆನೇ. ಆ ಮ್ಯಾಚ್ ಅಂತೂ ಈಗ ಎಲ್ಲರಿಗೂ ಒಬ್ಬರು ಒಂದೊಂದು ಇರುತ್ತೆ ಕನಸು, ಇಲ್ಲ ಪಾಕಿಸ್ತಾನ ಜೊತೆ ಆಡಬೇಕು, ಗೆಲ್ಲಬೇಕು, ಆಡಿ ಗೆಲ್ಲಬೇಕು, ಅದೊಂದು ಜೋಶೇ ಬೇರೆ ಇರುತ್ತೆ.
ಆಡಿ ಗೆಲ್ಲಬೇಕು ಅನ್ನುವಂಥದ್ದು. ಹೌದು.
ನನ್ನ ಮೊದಲನೇ ಮ್ಯಾಚು ಪಾಕಿಸ್ತಾನ ಜೊತೆನೇ ಅದೊಂದು.
ಓಕೆ, 2022ರಲ್ಲಿ ನೀವು ಸೆಲೆಕ್ಟ್ ಆದ ನಂತರ you got the first chance to play with Pakistan.
ಹಾಂ ಹಾಂ ಎಗನೆಸ್ಟ್.
Wow, that was your dream ಅಲ್ಲ?
ಹೌದು. ಇನ್ನೊಂದು ಡ್ರೀಮ್ ಅಂದರೆ ನನ್ನ ಆ ನ್ಯಾಷನಲ್ ಅಂತಮ್ ಮ್ಯಾಚ್ ಶುರುವಾಗೋಕ್ಕಿಂತ ಮುಂಚೆ ಇಂಡಿಯಾದ ನ್ಯಾಷನಲ್ ಆಂಥಮ್ ನಾನು ಇಂಡಿಯಾ ಜೆರ್ಸಿ ಹಾಕ್ಕೊಂಡು ಹೇಳ್ತೀನಿ ಅಂದರೆ ಅದು ಆ ಕ್ಷಣನೇ ತುಂಬ ಚೆಂದ ಇತ್ತು.
ಸೊ ಒಂದು ಲೆಕ್ಕದಲ್ಲಿ ನೀವು ತುಂಬ ಲಕ್ಕಿ ಅಂತ ಕಾಣ್ತೆ. ಈಗ 2022ರ ಏಷ್ಯನ್ ಗೇಮ್ಸಲ್ಲಿ ಮೊದಲನೇ ಬಾರಿ ನಿಮಗೆ ಆಡಲಿಕ್ಕೆ ಸಿಕ್ಕಿತ್ತು ಮತ್ತು ಅದರಲ್ಲಿ ನಿಮಗೂ ಬ್ರಾನ್ಸ್ ಮೆಡಲ್ ಸಿಕ್ಕಿತ್ತು ಅಂತ ಹೇಳಿದ್ರಿ.
ಹೌದೌದು, ಅದರಲ್ಲಂತೂ ಬ್ರಾನ್ಸ್ ಮೆಡಲ್ ಸಿಕ್ಕಿತ್ತು.
ಎಷ್ಟು ಅಂತಾರಾಷ್ಟ್ರೀಯ ಮ್ಯಾಚ್ಗಳನ್ನು ಆಡಿದ್ರಿ ನೀವು, ಪಂದ್ಯಗಳನ್ನು?
ಮೇಡಮ್ 10 ಆಡಿದ್ದೀನಿ ಮೇಡಮ್.
ಓಕೆ, ಎಲ್ಲೆಲ್ಲ ಹೋಗಿದ್ರಿ?
ಹ್ಞೂ. ಇಂಡೋನೇಷ್ಯಾ ಜಕಾರ್ತ, ಇಲ್ಲೇ ಇಂಡಿಯಾದಲ್ಲೇ ನಡೀತಾ ಇರುತ್ತೆ. ಇಲ್ಲೇ ಭುವನೇಶ್ವರಲ್ಲೇ ಪ್ರೋ ಲೀಗ್ ಅಂತ ಎಲ್ಲ ಆಗ್ತಾ ಇರುತ್ತೆ. ಇಲ್ಲಿ ಭುವನೇಶ್ವರಲ್ಲೇ ಆಲ್ಮೋಸ್ಟ್ ಇಂಡಿಯಾದಲ್ಲೇ ಇವಾಗ ತುಂಬ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳು ನಡೀತಾ ಇದೆ.
ಹೌದು, Orissa is giving lot of support ಅಲ್ವಾ?
Odisha ತುಂಬ ಚೆನ್ನಾಗಿದೆ, ಅಲ್ಲಿದ್ದ ಗ್ರೌಂಡು ತುಂಬಾ ಚೆನ್ನಾಗಿ, ಅಲ್ಲಿ ಗೌರ್ಮೆಂಟು ತುಂಬಾ ಚೆನ್ನಾಗಿ ಹಾಕಿಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹೌದು, ಹಾಕಿಗಂತಲ್ಲ, ಹಾಕಿ ಕೊಡುತ್ತೆ, but apart from that other games also, football ಇರಲಿ ಅಥವಾ ಬೇರೆ ಗೇಮ್ಸ್ಗಳಿಗೂ ಅಷ್ಟೇ ಉತ್ತೇಜನ ಕೊಡ್ತಾ ಇದೆ.
ಹೌದೌದೌದು ಹೌದೌದೌದು ಹೌದೌದು. ಹೌದು, ತುಂಬ ಚೆನ್ನಾಗಿದೆ. ವರ್ಲ್ಡ್ ಕಪ್ 2 ಸತಿ ವರ್ಲ್ಡ್ ಕಪ್ಪು ಇಂಡಿಯಾದಲ್ಲೇ ಆಯಿತು. ನೆಕ್ಸ್ಟ್ ಈಗ ಚಾಂಪಿಯನ್ಸ್ ಟ್ರೋಫಿ ಆಗಿರ್ಬೋದು, ಏಷ್ಯನ್ ಗೇಮ್ಸ್ ಆಗಿರ್ಬೋದು, ಎಲ್ಲ ಇಂಡಿಯಾದಲ್ಲೇ ನಡೀತಾ ಇದೆ. ಇನ್ನು
ಆ ಮೊದಲನೇ ಮ್ಯಾಚ್ ಪಾಕಿಸ್ತಾನದ ಬಗ್ಗೆ ನೀವೇನು ಹೇಳಿದ್ರಿ, ಅದರಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು? Were you happy with your performance?
ಖಂಡಿತ ಮೇಡಮ್. ನಮ್ಮದು ಕೋಚಾಗಿ ಸರ್ದಾರ್ ಸಿಂಗ್ ಅಂತ ಎಕ್ಸ್ ಇಂಡಿಯಾ ಕ್ಯಾಪ್ಟನ್ ಅವ್ರು ಬಂದಿದ್ದರು. ಮ್ಯಾಚೆಲ್ಲ ಆಯಿತು. ಮ್ಯಾಚೆಲ್ಲ ಆದಮೇಲೆ ಗುಡ್ ಅಂತ ಒಂದು ಇರುತ್ತೆ ಕೋಚಿಂದ. ಇವತ್ತು ನನ್ನ ಮೊದಲನೇ ಮ್ಯಾಚ್, ನಮ್ಮ ಕೋಚ್ ನನ್ನ ಹೆಂಗೆ ನೋಡಿ ಅಬ್ಸರ್ವ್ ಮಾಡಿ ಹೊರಗಡೆಯಿಂದ ಏನಂತಾರೆ, ಚೆನ್ನಾಗಿ ಆಡಿದೆ, ಇನ್ನೂ ತುಂಬ ಮುಂದೆ ಆಡಬೇಕು, ಆ ಒಂದು ಮಾತು ಸಾಕು. ನನ್ನ ನೆಕ್ಸ್ಟ್ ಮ್ಯಾಚು ನಂಗೆ ಆಡೋಕ್ಕೆ ಒಳ್ಳೆಯ ಹುಮ್ಮಸ್ಸು ಸಿಕ್ತು. ಹಾಗಾಗಿ ತುಂಬ ಚೆನ್ನಾಗಿತ್ತು ಆ ಮ್ಯಾಚ್ ಟೂರ್ನಮೆಂಟ್.
ಓಕೆ, ShesheGowda ಅವರು ಇವರಿಂದ ಮಿಡ್ಫೀಲ್ಡರ್ ಆಗಿ ಹಾಕಿಯಲ್ಲಿ ಗುರುತಿಸಿಕೊಂಡವರು. ಈ midfielder is said to be a vital link between attack and defence. ಅಂದರೆ ಅವರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳ್ತಾರಲ್ವಾ?
ಹೌದು,
ಆಸ್ ಎ ಮಿಡ್ಫೀಲ್ಡರ್ ನಿಮ್ಮ ಜವಾಬ್ದಾರಿ ಏನು ಒಂದು ಮ್ಯಾಚಲ್ಲಿ, ಒಬ್ಬ ಟೀಮ್ ಗೇಮಲ್ಲಿ ಅಂತ ಹೇಳ್ತೀರಾ?
ತುಂಬ ಇಂಪಾರ್ಟೆಂಟ್ ರೋಲ್ ಅಂದರೆ ಮಿಡ್ಫೀಲ್ಡರ್. ಯಾವ ರೀತಿ ಅಂದರೆ, ಒಬ್ಬ ಮನೇಲಿ ಕೂಡು ಕುಟುಂಬದಲ್ಲಿ ಒಬ್ಬ ಯಜಮಾನ ಹೆಂಗೆ ಇರ್ತಾನೆ ಹಾಗೆ ಈ ಸೆಂಟ್ರ್ ಆಫ್ ಇದರಲ್ಲಿ ಮುಂದೆ ಫಾರ್ವರ್ಡ್ ಇರ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡಬೇಕು, ಹಿಂದೆ ಡಿಫೆನ್ಸ್ ಇರ್ತಾರೆ, ಅವ್ರಿಗೂ ಸಪೋರ್ಟ್ ಮಾಡಬೇಕು.
ಯಜಮಾನ ಹೇಗಿರ್ತಾನೆ, ಡಿಫೆನ್ಸ್ ಇರ್ತಾರೆ. ಅದೇ ನಾನು ಹೇಳ್ದೆ, ಆ link between attack and defence ಅಲ್ವಾ?
ಹಾಂ, ಒಂಥರ ಮರದಲ್ಲಿರೋ ಬೇರುಗಳ ಥರ, ಮರ ಆಗಿದ್ರೆ ಬೇರ್ನೆಲ್ಲ ಮುಂದೆ ಹಿಂದೆ ಎಲ್ಲ ಬಿಟ್ಟು ಆ ರೀತಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ತುಂಬ ಹಾರ್ಡ್ ವರ್ಕ್ ಮಾಡಬೇಕು ಮಿಡ್ಫೀಲ್ಡರ್ ಆಡಬೇಕು ಅಂದರೆ, ತುಂಬ ಇಂಪಾರ್ಟೆಂಟ್ ರೋಲು.
ಅಂದರೆ ಈ ಬಾಲ್ ಪಾಸ್ ಮಾಡೋದು, ಅಟ್ಯಾಕಿಂದ ಡಿಫೆನ್ಸ್ಗೆ ಕೊಡುವಂಥದ್ದು ಅಥವಾ ಡಿಫೆನ್ಸಿಂದ ಪುನಃ ಅಟ್ಯಾಕ್ ಕೊಡುವಂಥದ್ದು, ಇದು ಮುಖ್ಯ ಜವಾಬ್ದಾರಿ ಒಬ್ಬ ಮಿಡ್ಫೀಲ್ಡರ್.
ಹೌದು ಹೌದು. ಬಾಲು ಹಿಂದೆಯಿಂದ ಬ್ಯಾಕಿಂದ ಇಸ್ಕೊಂಡು ಮುಂದೆ ಫಾರ್ವರ್ಡಿಗೆ ಬಾಲು ಯಾವ ಟೈಮಿಗೆ ಯಾವ ರೀತಿಲಿ ಮತ್ತು ಇನ್ನೊಬ್ಬ ಆಪೋಸಿಟ್ ಪ್ಲೇಯರ್ನ ಮಿಸ್ ಮಾಡಿಬಿಟ್ಟು ಅವನಿಗೆ ಬಾಲ್ ಆಡ್ತೀಯ ಅನ್ನೋದೇ ಪ್ರತಿಯೊಂದು ಇಂಪಾರ್ಟೆಂಟು. ಇವಾಗ ಏರಿಯಲ್ ಬಾಲ್ ಬರ್ತಾಯಿದೆ, ಏರಿಯಲ್ ಬಾಲ್ ಯಾವ ರೀತಿ ಫಾರ್ವರ್ಡಿಗೆ ಹಾಕ್ತೀಯಾ, ಮಿಡ್ಫೀಲ್ಡರಲ್ಲಿ ಯಾವ ರೀತಿ ಗ್ಯಾಪ್ ತೋರಿಸ್ಕೊಂಡು ಬಾಲ್ನ ರಿಸೀವ್ ಮಾಡ್ತೀಯ ಫುಲ್ ಬ್ಯಾಕಿಂದ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಅಂದರೆ ಈ ಸ್ಟೆಮಿನಾ ಮತ್ತು ಕ್ವಿಕ್ ಥಿಂಕಿಂಗ್, ಆ ರಿಫ್ಲೆಕ್ಸ್ ಆ್ಯಕ್ಷನ್, ಇದು ಮಿಡ್ಫೀಲ್ಡರ್ಗೆ ಬಹಳ ಮುಖ್ಯವಾದದ್ದು ಅಂತ ಹೇಳ್ತಾರೆ.
ಹಾಂ, ಮಿಡ್ಫೀಲ್ಡ್ ತುಂಬ ಅತಿ ಹೆಚ್ಚಾಗಿರಬೇಕು. ಯಾಕಂದರೆ ಬ್ಯಾಕ್ ಆದರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವ್ನು ಪೀಸ್ ಮೈಂಡಲ್ಲಿ ಸ್ಟಾರ್ಟ್ ಮಾಡ್ತಿರ್ತಾನೆ, ಬಟ್ ಮಿಡ್ಫೀಲ್ಡರ್ ಹಂಗಲ್ಲ. ಸ್ಟಾರ್ಟ್ ಮಾಡ್ಬೇಕಾದ್ರೆ ಅವನ ಅಕ್ಕಪಕ್ಕದಲ್ಲಿ ಇಬ್ಬರು ಪ್ಲೇಯರ್ಸ್ ಇದ್ದೇ ಇರ್ತಾರೆ, ಆ ಗ್ಯಾಪಲ್ಲಿ ಅವ್ನು ರಿಸೀವ್ ಮಾಡಬೇಕು, ಆ ಗ್ಯಾಪಲ್ಲಿ ಅದೇ ಕ್ವಿಕ್ ಮೂಮೆಂಟಲ್ಲಿ ಅವ್ನು ಮುಂದೆ ಪಾಸ್ ಕೂಡ ಆಡಬೇಕು. ಪ್ರಾಕ್ಟೀಸ್ ಎಲ್ಲನೂ ಹಾಂ ಮೇಕ್ಸ್ Perfect ಆ ರೀತಿ.
Makes perfect.
ಕೊನೆದು ನಾವು ಸ್ಟಾರ್ಟಿಂಗ್ ಹಾಸ್ಟೆಲ್ ಶುರು ಮಾಡ್ಬೇಕಾದ್ರೆ ನಮಗೂ ಅದು ಕಷ್ಟ ಆಗ್ತಾಯಿತ್ತು. ಪ್ರಾಕ್ಟೀಸ್ ಮಾಡಿ ಕಲಿತು ಕೆಲವು ಸೀನಿಯರ್ ಪ್ಲೇಯರ್ಸ್ಗಳನ್ನ ನೋಡಿ ಅವ್ರುಗಳ ಆಟ ಮತ್ತು ಎಷ್ಟು ಕ್ವಿಕ್ಕಾಗಿ ಅವ್ರು ನೋಡ್ತಾರೆ, ಆ ರೀತಿ ನಾವು ಅಭ್ಯಾಸ ಮಾಡಿ ಅದು ನಮಗೂ ಅಭ್ಯಾಸ ಹೋಗ್ಬಿಟ್ಟಿದೆ.
ಬಹುಶಃ ಇದೇ ಕಾರಣಕ್ಕೋಸ್ಕರ midfielders as called as play makers, ಆ ಇಂಪಾರ್ಟೆಂಟ್ ರೋಲನ್ನು ಕನ್ಸಿಡರ್ ಮಾಡಿಕೊಂಡು.
S S, ಹೌದು ಹೌದು ಹೌದು.
ಸೊ ಈಗ ಒಬ್ಬ ಮಿಡ್ಫೀಲ್ಡರ್ಗೆ ಇನ್ ಎಡಿಷನ್ ಟು ಈ ಸ್ಟೆಮಿನಾ ಮತ್ತು ಕ್ವಿಕ್ ಥಿಂಕಿಂಗ್, ಸ್ಟೆಮಿನಾ ಬೇಕೇ ಬೇಕು ಅಂತ ಹೇಳ್ತಾರೆ. ಅಂದರೆ you are the one of the highest.
Stamina ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್. ಈಗಲೂ ಯಾರು ಫಾರ್ವರ್ಡ್ಸು ಡಿಫೆನ್ಸ್ ಇರ್ತಾರೆ, ಬಟ್ ಮಿಡ್ಫೀಲ್ಡರ್ಸೇ ಯೋ ಟೆಸ್ಟ್ ಆಯಿತು, ಬೇರೆ ಯಾವ್ದಾದ್ರು ಟೆಸ್ಟ್ ಆಯಿತು, ಲಾಂಗ್ ಡಿಸ್ಟೆನ್ಸ್ ಟೆಸ್ಟ್ ಆಯಿತು, ಮಿಡ್ಫೀಲ್ಡರ್ಸ್ is first ಇರ್ತಾರೆ ಯಾವಾಗಲೂ ನಾನು ನೋಡಿರೋ.
ಈಗ ಅಟ್ಯಾಕ್ ಮಾಡೋರು ಅಟ್ಯಾಕ್ ಮಾಡ್ತಾರೆ, ಡಿಫೆಂಡ್ ಮಾಡೋರು ಡಿಫೆನ್ಸ್ ಮಾಡ್ತಾರೆ.
ಹೌದು ಹೌದು,
ಆದರೆ ಒಬ್ಬ midfielder he has to be both a defender as well as an attacker ಅಲ್ಲ?
ಎಲ್ಲ ಎರಡು ಮಾಡಬೇಕು.
ಓಕೆ, ಅಂದರೆ ಒಂಥರ ಆಲ್ರೌಂಡರ್ ಅಂತ ಹೇಳಿದ್ರೆ ಒಬ್ಬ ಫೀಲ್ಡರ್ ಅಂತ ಹೇಳ್ಬೋದು.
ಆಲ್ರೌಂಡರ್ ಅನ್ಬೋದು. ಈಗ ಕ್ರಿಕೆಟಲ್ಲಿ ಯಾವ ರೀತಿ ಬೌಲಿಂಗ್ ಬ್ಯಾಟಿಂಗ್ ಅಂತಾರೆ, ಇದು ಅದೇ ಥರ ಹಾಕಿಲಿ ಒಂದು ಆಲ್ರೌಂಡರ್ ಅಂತ ಹೇಳ್ಬೋದು.
ಸೊ ಇನ್ ಎಡಿಷನ್ ಟು ಈ ಕ್ವಿಕ್ ಥಿಂಕಿಂಗ್ ಮತ್ತು ಸ್ಟೆಮಿನಾ, ಮತ್ತೆ ಏನು ಕ್ವಾಲಿಟೀಸ್ ಬೇಕಾಗುತ್ತೆ ಒಬ್ಬ ಮಿಡ್ಫೀಲ್ಡರ್ಗೆ? ಅವರ ರೋಲ್ ಏನು ಇದರಲ್ಲಿ? ನೀವು ಹೇಳಿದ್ರೆ ಒಬ್ಬ ಯಜಮಾನ್ ಥರ ಇಡೀ ಟೀಮನ್ನು ಇಟ್ಕೊಳ್ಬೇಕಾಗುತ್ತೆ ಅಂತೇಳಿ.
ಒಬ್ಬ ಮಿಡ್ಫೀಲ್ಡರ್ಗೆ ಮೇಯ್ನ್ ಬೇಕಾಗಿರೋದು ಒಂದು ಫಿಟ್ನೆಸ್, ಇನ್ನೊಂದು ತುಂಬಾ ಸ್ಟ್ರೆಂತ್, ಬೇಗ ಡಿಸಿಷನ್ ತಗೊಳ್ಳೋ Quick thinking.
ಅದೇ ಕ್ವಿಕ್ ಥಿಂಕಿಂಗ್.
ಇನ್ನು ಮ್ಯಾಚ್ ಲಾಸ್ಟ್ ಮಿನಿಟಲ್ಲಿದ್ದಾಗ ಯಾವ ರೀತಿ ಬಾಲ್ ಕಂಟ್ರೋಲ್ ಮಾಡ್ತೀಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಅಂದರೆ ಈ ಡಿಫೆನ್ಸಿವ್ ಅವೇರ್ನೆಸ್ ಏನಿದೆ ಅಲ್ಲ, ಈಗ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ you have to be very defensive ಅಂತ ಅನಿಸುತ್ತೆ.
ಯಾಕಂದ್ರೆ ನಾವು ಕಂಟ್ರೋಲ್ ಮಾಡಬೇಕಾದ್ರೆ ಡಿಫೆನ್ಸ್ ಇಂಪಾರ್ಟೆಂಟೇ, ಆದರೆ ಮೇಯ್ನ್ ಕಂಟ್ರೋಲ್ ಮಾಡಬೇಕಾಗಿರೋದು ಸೆಂಟ್ರ್ ಆಫು. ನಾರ್ಮಲಾಗಿ ಈಗ ಒಂದು ಲಾಸ್ಟ್ ಒಂದು 4 ಮಿನಿಟ್ಸ್ ಇರುತ್ತೆ, ನಾವು 1-0 ಅಪ್ ಇರ್ತೀವಿ. ಈಗ ನಾವು ಹರಿಬರಿ ಮಾಡೋಂಗಿಲ್ಲ, ಡಿಫೆನ್ಸಿಂದ ಬಾಲ್ ರಿಸೀವ್ ಮಾಡಿ ಫಾರ್ವರ್ಡಿಗೆ ಆಡಲೇಬೇಕು ಅಂತ ನಾವು ಥಿಂಕ್ ಮಾಡಿಬಿಟ್ಟು ಬೇಡ ಅಂದರೆ ಬೇಡ, ಮತ್ತೆ ರೊಟೇಟ್ ಮಾಡೋದು. ಯಾಕಂದರೆ ಲಾಸ್ಟ್ 4 ಮಿನಿಟ್ಸ್ ಹೋಲ್ಡ್ ಮಾಡಿದ್ರೆ ನಾವು ಡಿಸಿಷನ್ನು ಲಾಸ್ಟ್ ಮಿನಿಟಲ್ಲಿ ತುಂಬಾ ಚೆನ್ನಾಗಿ ತಗೊಳ್ಳೋದು ಮಿಡ್ಫೀಲ್ಡರು. ಮಿಡ್ಫೀಲ್ಡರು ನೀಟಾಗಿ ತೊಗೊಂಡ್ರೆ ಮ್ಯಾಚ್ 100% ಗೆದ್ದೇ ಗೆಲ್ತೀವಿ ಲಾಸ್ಟ್ ಮಿನಿಟಲ್ಲಿ.
ಹ್ಞೂ ಹ್ಞೂ ಈಗ ShesheGowda ಅವರೇ, ಬಹಳಷ್ಟು ಅಂತಾರಾಷ್ಟ್ರೀಯ ಮ್ಯಾಚ್ಗಳನ್ನು ಆಡಿದ್ರಿ ನೀವು. ಯಾವುದಾದ್ರೂ ಒಂದು ಮ್ಯಾಚಲ್ಲಿ ನಿಮ್ಮದು ರೋಲ್ it has backfired ಅಥವಾ ಸರಿಯಾಗಿ ಆಗಿಲ್ಲ ಎನ್ನುವ ಒಂದು ಕೊರಗಿಂದ ಆ ಮ್ಯಾಚ್ ಸೋತದ್ದು, ಅಥವಾ where you played a very important role in winning that match ಅಂತ ಯಾವುದಾದ್ರೂ ಕ್ಷಣಗಳನ್ನು ನೀವು ಇಲ್ಲಿ ಮೆಲುಕು ಹಾಕೋದಾದರೆ?
ಅದೇ ಮೊದಲನೇ ಆ ಏಷ್ಯಾ ಕಪ್ ಟೂರ್ನಮೆಂಟಲ್ಲೇ ನಾವು ಲೀಗ್ ಮ್ಯಾಚಲ್ಲಿ ಜಪಾನ್ ಜೊತೆ 4-0 ಸೋತ್ ಬಿಡ್ತೀವಿ. ಓಕೆ, ಸೋತು ರೂಮಿಗೆಲ್ಲ ಬಂದು ನಾರ್ಮಲಿ ನನ್ನ ಮೊದಲನೇ ಮ್ಯಾಚು, ನನಗೆ ಅಷ್ಟು ಗೊತ್ತಿತ್ತಿಲ್ಲ. ನೋಡಿದ್ರೆ ಮೊಬೈಲಲ್ಲಿ ನಾರ್ಮಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಾಮೆಂಟ್ಸ್ಗಳು, ಏನು ಈ ಜಪಾನ್ ಜೊತೆ ಸೋತಿದ್ದಾರೆ, ಯಾವ ಇಂಡಿಯಾ ಟೀಮ್ ಕಳಿಸಿದ್ದೀರಾ ಏನು, ಆ ರೀತಿ ಮೆಸೇಜ್ಗಳು. ಆವಾಗ ಆ ಟೀಮಲ್ಲಿ ನಮ್ಮದು SV Sunil ಅಂತ ಇಲ್ಲಿ ಕರ್ನಾಟಕದವರು, ಅವರು ಬಂದಿದ್ದರು ನಮ್ಮದು ಸೀನಿಯರ್ ಪ್ಲೇಯರಾಗಿ. ಅವರು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ನೆಕ್ಸ್ಟ್ ಮ್ಯಾಚ್ ಏನಿದೆ ಅದನ್ನು ನೋಡಿ ಅಂತ. ಆಮೇಲೆ ನಾವು ಲೀಗಲ್ ಕ್ವಾಲಿಫೈ ಆಗ್ತೀವಿ. ನೆಕ್ಸ್ಟು ನಮಗೆ ರೌಂಡ್ ರಾಬಿನ್ ಇರುತ್ತೆ. ರೌಂಡ್ ರಾಬಿನಲ್ಲಿ ಮೊದಲನೇ ಮ್ಯಾಚ್ ಮತ್ತೆ ಜಪಾನ್ ಜೊತೆನೇ ಬೀಳುತ್ತೆ. ಆಗ ನಾವು ಜಪಾನ್ ಜೊತೆ 2-1 ಗೆದ್ದುಬಿಡ್ತೀವಿ.
From 4-0 defeat to 2-1.
4-0 2-1 win ಆಗ್ತೀವಿ ಇಂಡಿಯಾ.
Wow. ಹ್ಞೂ
ಅದು ತುಂಬಾ ಚೆನ್ನಾಗಿರುತ್ತೆ. ಅದು
ಆಗ ಪಾಸಿಟಿವ್ ಕಮೆಂಟ್ಸ್ ಬರ್ಲಿಕ್ಕೆ ಶುರು ಆಯಿತಾ?
ಪಾಸಿಟಿವ್ ಅಂದರೆ <laughs> ಖಂಡಿತ ಅದನ್ನು ನೋಡೋಕ್ಕೆ ಖುಷಿ. ಈಗ ಮೆಸೇಜ್ ಮಾಡಲಿ ಹಂಗೆ. ಅದಾದಮೇಲೆ ಮತ್ತೆ
ಅಂದರೆ ಜನರೇ ಹಾಗೆ, ನೀವು ವಿನ್ ಆದಾಗ winner has many fathers whereas loser is an orphan ಅಂತ ಒಂದು ಗಾದೆನೇ ಇದೆ ಅಲ್ವಾ?
ಖಂಡಿತ ಹೌದೌದು, ವಿನ್ ಆದಾಗ ಎಲ್ಲರೂ ಹೇಳ್ತಾರೆ, ಸೋತಾಗಲೇ ಸ್ವಲ್ಪ ಇದು ಮಾಡ್ತಾರೆ.
ಎಲ್ಲರೂ ಇರ್ತಾರೆ. ಹೌದು,
ಅದಾದಮೇಲೆ ಮಲೇಷ್ಯಾ ಜೊತೆ ಮ್ಯಾಚ್ ಡ್ರಾ ಆಯಿತು. ನೆಕ್ಸ್ಟ್ ಕೊರಿಯಾ ಮತ್ತು ಮಲೇಷ್ಯಾ ಕೂಡ ಮ್ಯಾಚ್ ಡ್ರಾ ಆಯಿತು. India, Malaysia and Korea same point, but goal one goal ಸ್ಕೋರಲ್ಲಿ ನಾವು ಇದಾದು ಫೈನಲಿಗೆ ಮಲೇಷ್ಯಾ ಆ್ಯಂಡ್ ಕೊರಿಯಾ ಕ್ವಾಲಿಫೈ ಆದರು.
same points. Okay, goal
ನಾವು ಥರ್ಡ್ ಪ್ಲೇಸು ಎಗೇನ್ ಜಪಾನ್ ಜೊತೆನೇ ಆಡಬೇಕಾಗಿತ್ತು.
you have to play. Oh
ಮತ್ತೆ ಥರ್ಡ್ ಪ್ಲೇಸ್ ಮ್ಯಾಚು ಜಪಾನ್ ಜೊತೆ ಮತ್ತೆ ಎಗೇನ್ ನಾವು 1-0 ವಿನ್ ಆಗ್ತೀವಿ.
ಹ್ಞೂ ಹ್ಞೂ
ಒಂದು ಸತಿ ಅದೇ ಟೂರ್ನಮೆಂಟಲ್ಲಿ ಸೋತಿ ಜಪಾನಿಗೆ ಬ್ಯಾಕ್ ಟು ಬ್ಯಾಕ್ 2 ಟೈಮ್, ಯಾರಿಗೂ ಆ ಮ್ಯಾಚು 3 ಮ್ಯಾಚ್ ಯಾರಿಗೂ ಒಂದೇ ಟೀಮ್ ಜೊತೆ ಯಾರಿಗೂ ಸಿಗಲ್ಲ, ನಮಗೆ ಸಿಕ್ಕಿದ್ದು.
2. ಹ್ಞೂ
ಅದೇ ಲಾಸ್ಟ್ ಮ್ಯಾಚು ಕೊರಿಯಾ ಜೊತೆ ಇತ್ತು ನನಗೆ. ಕೊರಿಯಾದಲ್ಲಿ ನನಗೆ ಪ್ಲೇಯರ್ ಆಫ್ the match ಸಿಗುತ್ತೆ. ಆ ಮ್ಯಾಚಲ್ಲಿ ನಾನು ಸ್ಕೋರ್ ಕೂಡ ಮಾಡ್ತೀನಿ. ನನ್ನ ಫಸ್ಟ್ ಇಂಟರ್ನ್ಯಾಷನಲ್ ಗೋಲು ನಾನು ಕೊರಿಯಾ ಜೊತೆ ಸ್ಕೋರ್ ಮಾಡ್ತೀನಿ. ಹಾಗಾಗಿ ಅದು ತುಂಬ ಖುಷಿಯಾಗುತ್ತೆ.
ಹ್ಞೂ ಹ್ಞೂ ಖುಷಿ, ಹೌದು. ಕ್ಷಣಗಳನ್ನು ಒಂಥರ ನೆನಪಿಸದೆ ಒಂಥರ ಖುಷಿಯಾಗಿ ಭಾವುಕರಾಗ್ತಾ ಇದ್ರಿ ತಾವು.
ಹೌದೌದು.
ಹೌದು.
So really proud of you Sheshegowda ಅವರೇ.
Thank you, thank you.
ಈಗ ಇಲ್ಲಿ ನೀವು ರೈಲ್ವೇಲಿ ಕೆಲಸ ಮಾಡ್ತೀರಿ, ಬಟ್ ಹೈದರಾಬಾದ್ ಡಿವಿಷನಲ್ಲಿ ಇದ್ದೀರಿ. ಈಗ bengaluru ಗೆ ಹೇಗೆ, ಇಲ್ಲೇ ಇದ್ದೀರಾ?
ನಾನು ಅದೇ ಹೈದರಾಬಾದಲ್ಲಿ ವರ್ಕ್ ಮಾಡ್ತಿರೋದು, ಸೌತ್ ಸೆಂಟ್ರಲ್ ರೈಲ್ವೇಲಿ. ಬ್ಯಾಂಗ್ಳೂರಿಗೆ ಈಗ ನಾನು ನ್ಯಾಷನಲ್ ನಡೀತಾ ಇದೆ, ಝಾನ್ಸಿಯಲ್ಲಿ 4th 16th ಗಂಟ ನ್ಯಾಷನಲ್ಸ್ ಇದೆ. ಕರ್ನಾಟಕ ಟೀಮ್ ತಂಡದಿಂದ ನಾನು ಒಬ್ಬ ಸದಸ್ಯನಾಗಿ ಹೋಗೋಕ್ಕೆ ಪ್ರಾಕ್ಟೀಸ್ ನಡೀತಾ ಇದೆ.
ಇದುವರೆಗೆ ನೀವು ನಿಮ್ಮ ಸಾಧನೆಯನ್ನು ಹಿಂದಿರುಗಿ ನೋಡಿದಾಗ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತೇನೆ.
ಖಂಡಿತ ಮೇಡಮ್, ಖಂಡಿತ. ಹೇಳ್ತಾರಲ್ಲ, ನಾನು ಥಿಂಕ್ ಮಾಡಿದ್ದೆ ಒಂದು, ನಾನು ಇಂಡಿಯಾ ಆಡಬೇಕು, ದೇಶಕ್ಕೆ ಭಾಗವಹಿಸಬೇಕು ಅನ್ನೋದು. ಆ ಕನಸು ನನಗೆ ನನಸಾಗಿದೆ ಅಂತ ಅದೊಂದು ತುಂಬ ಆಸೆ ಇದೆ ನನ್ನ ಲೈಫಲ್ಲಿ. ಬೇಗನೆ ಸಿಗ್ದಲೇ ಇರ್ಬೋದು, ಕೊನೆವರೆಗೂ ಪ್ರಯತ್ನ ಪಟ್ಟಿದ್ದೀನಿ, ಅದು ನನಗೆ ಸಿಕ್ಕೇ ಸಿಕ್ಕಿದೆ ಖಂಡಿತ.
ನಿಮ್ಮ ಶ್ರಮ ಅದಕ್ಕೆ ನಿಮಗೆ ಪ್ರತಿಫಲ ಸಿಕ್ಕಿದೆ.
ಯಾರು ನನ್ನ ಅದೇ ಒಂದೇ ಮಾತು ಅಂದರೆ, ಯಾರು ಬಿಟ್ಟು ಬಿಡಬೇಡಿ ಅಷ್ಟು ಸುಲಭವಾಗಿ.
Don't give up, don't give up till the end.
ಹಾಂ, ಅಲ್ಲಿವರೆಗೂ ಪ್ರಯತ್ನ ಪಡಿ, ಖಂಡಿತ ನಿಮ್ಮ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು.
ಸರಿ, ಮುಂದೇನು ShesheGowda ಅವರು ಏನು ಮಾಡಬೇಕಂತ ಇದ್ದೀರಾ? ನಿಮ್ಮ ಕೆಲಸ ಇದೆ, ಈಗ ಸೀನಿಯರಲ್ಲಿ ಆಡ್ತಾ ಇದ್ದೀರಾ, ಇದರ ಜೊತೆ ಏನಾದರೂ ಗುರಿಯನ್ನು ಇಟ್ಕೊಂಡಿದ್ದೀರಾ?
ಗುರಿ ಅಂದರೆ ಮೇಡಮ್, ಈಗ ನಾನು ಇನ್ನೂ ಆಡ್ತಾ ಇದ್ದೀನಿ, ಇನ್ನೂ ಮತ್ತೆ ಇಂಡಿಯಾ ಟೀಮಿಗೆ ನಾನು ಅಲ್ಲೇ ಇದ್ದೀನಿ. ಇನ್ನು ಲೀಗ್ಗಳು ಬರ್ತಾಯಿದೆ, ನಾನು ಇನ್ನು ರೈಲ್ವೆಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ನನ್ನ ಕಡೆಯಿಂದ ಏನಾಗುತ್ತೆ, ಇನ್ನು ಯಂಗ್ಸ್ಟರ್ ಮಕ್ಕಳಿಗೆ ನನ್ನ ಕಡೆಯಿಂದ ಹೆಲ್ಪ್ ಮಾಡಬೇಕು ಅಂದ್ಕೊಂಡು.
ಈ ಹಾಕಿ ಲೀಗ್ ಎನ್ನುವಂಥದ್ದು, do you think it is a good thing to happen to hockey?
ಖಂಡಿತ ಮೇಡಮ್, ಹಾಕಿ ಇನ್ನೂ ಇಂಪ್ರೂವ್ ಆಗಬೇಕಂದ್ರೆ ಹಾಕಿ ಇಂಡಿಯಾ ಲೀಗ್ ನಡೀಲೇಬೇಕು. ಅದು ಈ ವರ್ಷದಿಂದ ಮತ್ತೆ ಸ್ಟಾರ್ಟ್ ಆಗಿದೆ, ತುಂಬ ಖುಷಿಯಾಗುತ್ತೆ. ಇನ್ನೂ ಯಂಗ್ ಪ್ಲೇಯರ್ಸ್ಗಳಿಗೆ ತುಂಬ ಚಾನ್ಸ್ ಸಿಗುತ್ತೆ ಬೇಗ ಬೇಗ.
But ಇಲ್ಲಿ ಒಂದು ವೇರ್ ಔಟ್ ಆಗುವ ಚಾನ್ಸಸ್ಗಳಿಲ್ವಾ ಈ ಥರ ಕಂಟಿನ್ಯೂಸ್ ಮ್ಯಾಚ್?
ಇಲ್ಲ, ನಾನು ಆಡೋ ಟೈಮಲ್ಲಿ 2017 ಗಂಟ ನಡೀತು, 17ರಲ್ಲಿ ನಿಂತೋಯ್ತು. ಆವಾಗ ಬರೀ ನ್ಯಾಷನಲ್ಸು ಡೈರೆಕ್ಟು ಸೆಲೆಕ್ಷನ್ ಆಗ್ತಾಯಿತ್ತು. ಲೀಗ್ ಅಂದರೆ ಪ್ರತಿಯೊಬ್ಬರಿಗೂ ಚಾನ್ಸ್ ಸಿಗುತ್ತೆ ಇಂಡಿಯನ್ ಪ್ಲೇಯರ್ಸಿಗೆ.
ಸಿಗುತ್ತೆ. ಓಕೆ.
ಅಲ್ಲಿ ನೀವು ಯಾವ ರೀತಿ ಹೈಲೈಟ್ ಆಗ್ತೀರಾ, ಅಲ್ಲಿ ಸೆಲೆಕ್ಷನ್ ಇನ್ನೂ ಚೆನ್ನಾಗಿರುತ್ತೆ ಇಂಡಿಯಾ ಟೀಮಿಗೆ ಹೋಗೋಕ್ಕೆ.
ಭಾಳಷ್ಟು ಪ್ಲೇಯರ್ಸ್ಗೆ, ಅಂದರೆ ಯಾರಿಗೆ ಅವಕಾಶ ಸಿಗೋಲ್ಲ ಅವರು ಕೂಡ ಇಲ್ಲಿ ಮಿಂಚಲಿಕ್ಕೆ ಒಂದು ಚಾನ್ಸ್ ಸಿಗುತ್ತೆ.
ಹೌದು ಹೌದೌದು, ಖಂಡಿತ. ಯಾಕಂದರೆ ಅಲ್ಲೂ ಇಂಡಿಯನ್ ಪ್ಲೇಯರ್ಸ್ ಜೊತೆ ಅವ್ರು ಆಡ್ತಾ ಇರ್ತಾರೆ, ಡೊಮೆಸ್ಟಿಕ್ ಪ್ಲೇಯರು. ಅಲ್ಲೇ ಒಳ್ಳೆ ಅವಕಾಶ ಅಂದರೆ league, Hockey India league.
ಒಳ್ಳೆಯ ShesheGowda ಅವರೇ, ನಿಜವಾಗಿ ಗ್ರಾಮೀಣ ಪ್ರದೇಶದಿಂದ ಬಂದು ಬಹಳ ಬಡತನದಿಂದ ಇದ್ದು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಹಾಕಿ ಆಡಿ ಭಾರತಕ್ಕೆ ಗೌರವ ತಂದಿದ್ದೀರಿ. ಇನ್ನು ನಿಮ್ಮ ಮುಂದಿನ ಕ್ರೀಡಾ ಜೀವನದಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತೇವೆ. ಧನ್ಯವಾದಗಳು.
Thank you madam, ಧನ್ಯವಾದ.
ಅಂತಾರಾಷ್ಟ್ರೀಯ ಹಾಕಿ ಕ್ರೀಡಾಪಟು ShesheGowda ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಾಯ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.